ನಮಸ್ಕಾರ ಫ್ರೆಂಡ್ಸ್, ನಾನು ಇಷ್ಟು ದಿನ ನಿಮಗೆ ಏನು ಇದರಲ್ಲಿ ಹೇಳ್ಕೊಟ್ಟೆ ಇದೆಲ್ಲ ಡೆಮೋ ಮಾತ್ರ, ಯಾವುದೇ ರೀತಿ ಮೆಜರ್ಮೆಂಟ್ ಅಲ್ಲ ಇದು. ಅಂದರೆ ಈ ರೀತಿಯಾಗಿ ಒಂದು ಬ್ಲೌಸ್ಗೆ ಈ ರೀತಿಯಾಗೆಲ್ಲ ಬರ್ತವೆ ಅನ್ನೋದನ್ನು ನಿಮಗೆ ಪ್ರಾಕ್ಟೀಸ್ ಮಾಡಿಸೋದಕ್ಕೆ ಮಾತ್ರ ನಾನು ಇದೇ ಫೈನಲ್ ಮೆಜರ್ಮೆಂಟ್ ಅಂತೂ ಅಲ್ವೇ ಅಲ್ಲ. ನೀವು ಇದನ್ನು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೀನಿ ಈ ರೀತಿ ಬರ್ತವೆ, ಇದನ್ನೆಲ್ಲ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡಿ ಅನ್ನೋದನ್ನು ಮಾತ್ರ ನಿಮಗೆ ನಾನು ಇದನ್ನು ಡೆಮೋ ತೋರಿಸಿರುವಂಥದ್ದು. ಕರೆಕ್ಟಾಗಿ ನಮಗೆ ಒಂದು ಬ್ಲೌಸಿಗೆ ಯಾವ ರೀತಿ ಮೆಜರ್ಮೆಂಟ್ ಬರುತ್ತೆ, ಯಾವ ರೀತಿ ಬ್ಲೌಸಿಂದ ನಾವು ಮೆಜರ್ಮೆಂಟ್ನ ತೆಗೆದು ಈ ನೋಟ್ಸಲ್ಲಿ ಬರಿಬೇಕಾಗುತ್ತೆ. ಫಸ್ಟಿಗೆ ನಾವೇನು ಮಾಡಬೇಕು, ಅಳತೆ ಬ್ಲೌಸಿಂದ ಅಳತೆ ತೊಗೊಂಡು ಇಲ್ಲಿ ಬರ್ಕೋಬೇಕು, ಎಷ್ಟು ಬಂದಿದೆ ಅನ್ನೋದನ್ನು ಬರ್ಕೊಂಡು ಆನಂತರ ಆ ಅಳತೆ ಪ್ರಕಾರನೇ ನಾವು ಈ ಕಡೆ ಡೈಗ್ರಾಮ್ನ ಹಾಕ್ಕೊಂಡು ಅದರದ್ದು ಏನಿದೆ ನಮಗೆ ವಿವರಣೆ ಅನ್ನೋದನ್ನು ನಾವು ಒಂದು ಕಡೆ ಬರ್ಕೋಬೇಕಾಗುತ್ತೆ. ಯಾಕೆಂದರೆ ನಾನು ಈಗ ಇಷ್ಟು ದಿನ ನಿಮಗೆ ಏನು ಇದನ್ನು ಹೇಳಿದ್ದೀನಿ, ಈ ಥರ ಬರ್ತವೆ, ಪ್ರಾಕ್ಟೀಸ್ ಮಾಡಿ, ಈ ಥರ ನೆಕ್ ಬರುತ್ತೆ, ಈ ಥರ ಶೋಲ್ಡರ್ ಆರ್ಮೋಲ್ ಬರುತ್ತೆ, ಸ್ಲೀವ್ ಬರುತ್ತೆ ಅನ್ನೋದನ್ನು ನಾನು ಡೆಮೋ ಮಾತ್ರ ನಿಮಗೆ ಹೇಳ್ಕೊಟ್ಟಿರೋದು. ಇದು ಯಾವುದೇ ರೀತಿ ಫೈನಲ್ ಮೆಜರ್ಮೆಂಟ್ ಅಂತೂ ಅಲ್ಲ, ಈ ರೀತಿಯಾಗಿ ಇರ್ತವೆ ಅನ್ನೋದನ್ನು ನಿಮಗೆ ತೋರಿಸ್ಕೊಟ್ಟಿರೋದಷ್ಟೇ. ಈಗ ನಾವು ಏನು ಒಂದು ಬ್ಲೌಸಿನ ನೋಟ್ಸ್ನ ನಾವು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋಂಥ ನೋಡೋದಾದರೆ, ಮೊದಲಿಗೆ ನಾವು ಒಂದು ಅಳತೆ ಬ್ಲೌಸಿಂದ ತೊಗೊಂಡು ಫಸ್ಟು ಅಳತೆನ ಬರ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ, ತುಂಬ ನಿಮಗೆ ಯೂಸ್ ಆಗುತ್ತೆ ಇದು. ಒಂದು ಬ್ಲೌಸಿಂದ ಸಿಂಗಲ್ ಬ್ಲೌಸು ನಾನು ಹೇಳ್ಕೊಡ್ತಾ ಇರೋದು ಇವತ್ತು ಸಿಂಗಲ್ ಬ್ಲೌಸು, ಅದ್ರಲ್ಲಿ ಯಾವುದೇ ಲೈನಿಂಗ್ ಇರುವಂಥದ್ದಲ್ಲ. ಈ ಸಿಂಗಲ್ ಬ್ಲೌಸ್ನ ನಾವು ಎರಡು ಮೂರು ರೀತಿಯಾಗಿ ಅಳತೆ ತಗೊಳ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ತಗೊತಾರೆ. ನೀವು ಯಾವುದೇ ಒಂದು ಮೆಜರ್ಮೆಂಟ್ನ ನೀವು ಕಲಿಬೇಕು ಅಂದರೆ ಒಬ್ರದ್ದು, ಈಗ ನಾನು ಹೇಳ್ಕೊಡ್ತಾ ಇದ್ದೀನಲ್ಲ, ನನ್ನ ಮೆಥಡೇ ಬೇರೆ ಇರುತ್ತೆ, ಇನ್ನೊಬ್ರ ಮೆಥಡೇ ಬೇರೆ ಇರುತ್ತೆ. ಅಳತೆ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗೇ ಇರುತ್ತೆ, ಆದರೆ ಮೆಥಡ್ ಚೇಂಜ್ ಇರುತ್ತೆ. ಒಂದೊಂದು ಏನಾಗುತ್ತೆ ಸುತ್ತಿ ಸುತ್ತಿ ಬರುತ್ತೆ, ಒಂದೊಂದು ಏನೈತೆ ಡೈರೆಕ್ಟಾಗಿ ಹೋಗ್ಬಿಡುತ್ತೆ. ಆ ರೀತಿಯಾಗಿ ನಾವು ಒಂದು ಮೆಜರ್ಮೆಂಟ್ ಮೆಥಡ್ಗಳು ಇರ್ತವೆ. ಯಾಕೆಂದರೆ ಈಗ ಕೆಲವೊಬ್ಬರಿಗೆ ಈಗ ಎದೆ ಸುತ್ತಳತೆ 34 ಇಂಚ್ ಇದೆ ಅಂದಾಗ ಅದನ್ನು 4 ಭಾಗ ಡಿವೈಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಎಕ್ಸ್ಟ್ರಾ ತೊಗೋಬೇಕು ಅನ್ನೋದು ಸ್ಟಾರ್ಟಿಂಗ್ ಬಿಗಿನರ್ಸಿಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಖಂಡಿತ ಆಗುತ್ತೆ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಡೈರೆಕ್ಟಾಗಿ ಈಗ ನಾವು ಎದೆ ಸುತ್ತಳತೆ 34 ಇಂಚ್ ಬ್ಲೌಸ್ ಇದೆ, ಅದಕ್ಕೆ ನಾವು ಡೈರೆಕ್ಟಾಗಿ ಯಾವುದೇ ರೀತಿ ಭಾಗ ಮಾಡಲಾರ್ದ ಯಾವ ರೀತಿ ಮೆಜರ್ಮೆಂಟ್ನ ನಾವು ಈಸಿಯಾಗಿ ಬಿಗಿನರ್ಸು ತೊಗೋಬೋದು. ಇದರಿಂದ ಯಾವುದೇ ರೀತಿ ಆಲ್ಟ್ರೇಷನ್ ಅಂತೂ ಖಂಡಿತ ಬರೋದಿಲ್ಲ. ಯಾಕೆಂದರೆ ನಮ್ಮ ಸ್ಟೂಡೆಂಟ್ಸ್ ತುಂಬ ಜನ ಫಾಲೋ ಮಾಡ್ತಾರೆ ಈ ಮೆಥಡ್ನ, ಯಾವುದೇ ರೀತಿ ಆಲ್ಟ್ರೇಷನ್ ಅನ್ನೋದು ಇದುವರೆಗೂ ಬಂದಿಲ್ಲ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಬಿಗಿನರ್ಸು ಕಲಿಯುವಾಗ ನೀವು ಈ ಮೆಥಡಲ್ಲಿನೇ ಕಲಿಬೇಕು. ನಾವು 34, 36 ಇಂಚು ಈ ರೀತಿ ಹೋಗಿ 4 ಭಾಗ ಮಾಡಿ ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಕಲಿತೀವಿ ಅನ್ನೋದಾದರೆ ಅದನ್ನು ಕೂಡ ನೀವು ಕಲಿಬೋದು. ಆದರೆ ಏನಾಗುತ್ತೆ, ಸ್ವಲ್ಪ ಲಾಂಗ್ ಆಗುತ್ತೆ ಅದು, ನಿಮಗೆ ಸ್ಟಾರ್ಟಿಂಗು ಸ್ವಲ್ಪ ತಲೆಗೆ ಹತ್ತಲ್ಲ ಅದು. ಹಾಗಾಗಿ ಈಗ ನಾನು ಈಸಿ ಮೆಥಡಲ್ಲಿ ಯಾವ ರೀತಿಯಾಗಿ ಅಂತ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿರೋ ಫುಲ್ ಪೂರ್ತಿ ವಿಡಿಯೋ ನೋಡಿ. ಲೈಕ್ ಕೊಡ್ತಾ ಇದ್ದೀರಾ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ. ನೀವು ಲೈಕ್ ಕೊಟ್ಟರೆ ನೆಕ್ಸ್ಟ್ ವಿಡಿಯೋ ನಿಮ್ಮ ಲೈಕ್ ಮೇಲೆ ಡಿಪೆಂಡ್ ಇರುತ್ತೆ. ನೋಡಿ, ಈಗ ನಾನು ಇಲ್ಲೇನು ಬರಿತಾ ಇದ್ದೀನಿ, ಇದನ್ನು ಸಾದಾ blouse, plain blouse, single blouse, ನಿಮಗೆ ಯಾವ ರೀತಿ ಅನಿಸುತ್ತೆ ನೀವು ಆ ರೀತಿ ಬರ್ಕೋಬೋದು. ಈಗ ನೋಡಿ, ಸಾದಾ ಬ್ಲೌಸ್, ಸಾದಾ ಬ್ಲೌಸ್, ಸಿಂಗಲ್ ಬ್ಲೌಸ್, ಸಾದಾ ಬ್ಲೌಸ್, ಸಿಂಗಲ್ ಬ್ಲೌಸ್ ಅಥವಾ ಪ್ಲೇನ್ ಬ್ಲೌಸ್. ನಿಮಗೆ ನಾನು ಮೂರು ಥರನೂ ಬರೆದಿರ್ತೀನಿ, ನಿಮಗೆ ಯಾವ ಥರ ಅನಿಸುತ್ತೆ ನೀವು ಆ ಥರ ಬರ್ಕೊಳ್ಳಿ. ಪ್ಲೇನ್ ಬ್ಲೌಸ್ ನೋಡಿ, ಫಸ್ಟ್ಗೆ ನಮಗೇನು ಬರುತ್ತೆ, ಎದೆ ಸುತ್ತಳತೆ. ಎದೆ ಸುತ್ತಳತೆ ಎಷ್ಟು ಬರುತ್ತೆ ಫಸ್ಟು ಇವನ್ನೆಲ್ಲ ಬರ್ಕೊಂಬಿಡೋಣ. ಆ ನಂತರ ಎಷ್ಟೆಷ್ಟು ಬರುತ್ತೆ ಅಂತ ಬ್ಲೌಸ್ ಪೀಸಲ್ಲಿ ನಾವು ಮೆಜರ್ಮೆಂಟ್ ನೋಡಿಕೊಂಡು ಬರಿಬೋದು. ಎರಡನೇದು ಬಂದು ಏನಿರುತ್ತೆ, ಸೊಂಟದ ಸುತ್ತಳತೆ. ಇಲ್ಲಿ ಸೊಂಟ ಅಂತ ನೀವು ಕ್ಲಿಯರಾಗಿ ಬರ್ಕೊಳ್ಳಿ, ಸೊಂಟದ ಸುತ್ತಳತೆ. ನಂಬರ್ 3 ಏನು ಬರುತ್ತೆ ನಮಗೆ, ಮೈ ಉದ್ದ, ಮುಂಭಾಗ ಅಥವಾ ಹಿಂಭಾಗ ಏನಾದರೂ ಕರೀರಿ, ಎರಡು ಒಂದೇ. ಹಿಂಭಾಗದ್ದು ಉದ್ದ ಬರುತ್ತೆ, ಒಟ್ಟು ಒಂದು ಬ್ಲೌಸಲ್ಲಿ ಉದ್ದ ಬರುತ್ತೆ. ನಂತರ ಏನು ಬರುತ್ತೆ, ಭುಜ ಬರುತ್ತೆ. ಭುಜ ಅಂದರೆ ಶೋಲ್ಡರ್. ಈ ಭುಜದ ಉದ್ದ ಅಂದರೆ ಹಾರ್ಮೋಲ್. ನಂತರ ಏನು ಬರುತ್ತೆ, ಭುಜದ ಅಗಲ. ನಾನು ಹೇಳೋದನ್ನು ನಿಮಗೆ 4 ಮೆಥಡಲ್ಲಿ ನಾನು ನಿಮಗೆ ಬ್ಲೌಸ್ ಕಟ್ಟಿಂಗ್ನ ಖಂಡಿತ ತೋರಿಸ್ತೀನಿ. ಒಂದೊಂದನ್ನೇ ನಾನು ಯಾವಾಗ ಯಾವುದನ್ನು ಹೇಳ್ತಾ ಇರ್ತೀನಿ ಅದಷ್ಟೇ ನಿಮ್ಮ ಮೈಂಡಲ್ಲಿರಲಿ. ಬೇರೆ ಎಲ್ಲ ನೀವು ಅದು ಇದನ್ನ ತಲೆಗೆ ಹಾಕ್ಕೊಂಡ್ರಿ ಅಂದರೆ ಇದು ಅರ್ಧ ಆಗುತ್ತೆ, ಅದು ಅರ್ಧ ಆಗುತ್ತೆ, ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ನಾನು ಈಗ ಏನು ಹೇಳ್ತಾ ಇದ್ದೀನಿ ಇದಿಷ್ಟೇ ನಿಮಗೆ ಮೈಂಡಲ್ಲಿರಬೇಕು. ಇದನ್ನೇ ನೀವು ನಿಮ್ಮ ಮನೇಲಿರುವಂತಹ ಎಷ್ಟೇ ಬ್ಲೌಸ್ಗಳಿದ್ದರೂ ಅದರಿಂದ ಒಂದೊಂದು ರೀತಿಯಾಗಿ ಈ ರೀತಿ ಅಳತೆ ಬರ್ಕೊಳ್ತಾ ಹೋಗಿ, ಅದು ನಿಮಗೆ ಈಸಿ ಆಗುತ್ತೆ. ಶೋಲ್ಡರ್ ಆಯಿತು, ಆರ್ಮೋಲ್ ಆಯಿತು, ನಂತರ ಭುಜದ ಅಗಲ ಆಯಿತು. ಇದು ಮುಂಭಾಗದ ಕತ್ತಿನ ಉದ್ದ, ಮುಂಭಾಗದ ಕತ್ತಿನ ಉದ್ದ, ಆಮೇಲೆ ಹಿಂಭಾಗದ ಕತ್ತಿನ ಉದ್ದ. ನಾನು ಬರೇ ಹಿ ಕ ಈ ಮೂ ಅಂತ ಬರೆದಿದ್ದೀನಿ, ನೀವು ಕರೆಕ್ಟಾಗಿ ಬರ್ಕೊಳ್ಳಿ. ಮುಂಭಾಗದ ಕತ್ತಿನ ಉದ್ದ ಬರೆದಿದ್ದೀನಿ, ಹಿಂಭಾಗದ್ದನ್ನು ಬರೆದಿದ್ದೀನಿ. ಆನಂತರ ನಮಗೇನು ಬರುತ್ತೆ, ಟಕ್ಸ್ ಪಾಯಿಂಟ್ ಅಥವಾ ಡಾಟ್ಸ್ ಪಾಯಿಂಟ್ ಏನಾದರೂ ಕರಿಬೋದು ನೀವು.
ನಂತರ ಏನು ಬರುತ್ತೆ, ಕ್ರಾಸ್ ಬೆಲ್ಟ್. ಕಂಪಲ್ಸರಿಯಾಗಿ ಒಂದು ಬ್ಲೌಸಲ್ಲಿ ನಾವು ಇಷ್ಟನ್ನು ನೋಡಬೇಕಾಗುತ್ತೆ. ಸ್ಲೀವ್ ಬಿಟ್ಟು ಬಾಡಿ ಪಾರ್ಟ್ಸಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಈ 10 ನಂಬರ್ ಏನಿದೆ ಇದನ್ನ ನೀವು ಪ್ರಾಕ್ಟೀಸ್ ಜಾಸ್ತಿ ಮಾಡಬೇಕು. ನಾನು ಇಲ್ಲೆಲ್ಲ ನಿಮಗೆ ಹೇಳಿದ್ದೀನಲ್ಲ, ಇದರಲ್ಲಿ ಈ ಕಡೆ ಎಲ್ಲ ಬರ್ಸಿದ್ದೀನಲ್ಲ, ಅದೆಲ್ಲ ಡೆಮೋ ಮಾತ್ರ. ಅದನ್ನೇ ನೀವು ಅದೇ ಇಂಚು ಬರುತ್ತೆ ಇಷ್ಟೇ ಬರುತ್ತೆ ಅಂತ ಮೈಂಡಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ 10 ಏನಿದೆ ಇದು ನಮಗೆ ಕರೆಕ್ಟಾಗಿ ಒಂದು ಬ್ಲೌಸ್ಗೆ ಮೆಜರ್ಮೆಂಟಲ್ಲಿ ಬರುವಂಥದ್ದು. ಇದರ ನಂತರ ನಮಗೇನು ಬರುತ್ತೆ, ಸ್ಲೀವ್ ಬರುತ್ತೆ. ಸ್ಲೀವ್ ತೋಳಿನ ಉದ್ದ, ಇದು ತೋಳಿನ ಅಗಲ, ಇದು ತೋಳಿನ ಡೌನ್, ತೋಳಿನ ಡೌನ್ ಇಷ್ಟು ತಗೋಬೇಕಾಗತ್ತೆ. ಹಾಗೆಯೇ ಸ್ಲೀವ್ ಲೂಸಿಂಗ್ ಅದನ್ನು ಬೇಕಿದ್ರೆ ನೀವು ಬರ್ಕೋಬೋದು, ಇಲ್ಲಾಂದರೆ ನಾವು ಸ್ಟಿಚ್ ಮಾಡೋವಾಗ ನೋಡ್ತೀವಿ ಅಂದರೂ ಪರವಾಗಿಲ್ಲ. ನಾನು ನಿಮಗೆ ಆಪ್ಷನ್ ಅಂತೂ ಖಂಡಿತ ಕೊಡೋದಿಲ್ಲ, ಬೇಕಿದ್ರೆ ನೋಡ್ಬೋದು, ಇಲ್ಲಾಂದರೆ ಆ ರೀತಿ ತಗೋಬಹುದು. ಈ ರೀತಿ ಆಪ್ಷನ್ ಅಂತೂ ಖಂಡಿತ ಕೊಡೋದಿಲ್ಲ, ಯಾಕೆಂದರೆ ಬಿಗಿನರ್ಸ್ ಆಗಿರೋದ್ರಿಂದ ಅದು ಕನ್ಫ್ಯೂಸ್ ಆಗಿಬಿಡುತ್ತೆ. ಹಾಗಾಗಿ ಈ ತೋಳಿನಾಗಲ ನಾನು ಈಗೇನು ಬರಿತಾ ಇದ್ದೀನಿ ಇದನ್ನಷ್ಟೇ ನೀವು ಮೈಂಡಲ್ಲಿ ಇಟ್ಕೊಂಡು ಕಲಿಬೇಕಾಗುತ್ತೆ. ಈಗ ನಾವು ಇದು ಏನು ಬರ್ದಿದ್ದೀವಿ ಇದನ್ನೆಲ್ಲ ನಾವು ಬ್ಲೌಸಲ್ಲಿ ಅಳತೆ, ಈ ಎಲ್ಲ ಅಳತೆಗಳನ್ನು ಎಲ್ಲಿ ತಗೋಬೇಕು, ಯಾವ ರೀತಿ ತಗೋಬೇಕು, ಇಲ್ಲಿ ಅದನ್ನು ಯಾವ ರೀತಿ ಬರಿಬೇಕು ಅಂತ ನೋಡೋಣ. ನಾನು ಯಾವ ಕಡೆ ಹಿಡಿತೀನಿ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಬಲಭಾಗ ಅಂದರೆ ಹುಕ್ಸಿಂದು ಲಾಕ್ ಬಂದಿರುತ್ತೆ ನೋಡಿ. ಬಲಭಾಗದ ನಾನು ಬ್ಯಾಕ್ ಸೈಡಲ್ಲಿ ನೋಡ್ತಾ ಇದ್ದೀನಿ, ಸೀದಾ ಕಡೆಯಿಂದಲ್ಲ ಉಲ್ಟಾ ಕಡೆಯಿಂದ ನೋಡ್ತಾ ಇದ್ದೀನಿ. ನೋಡಿ, ಉಲ್ಟಾ ಇದೆ. ಈ ಎಕ್ಸ್ಟ್ರಾ ಏನಿದೆ ಮಾರ್ಜಿನ್ ಅನ್ನೋದೆಲ್ಲ ಈ ಕಡೆ ಇದೆ. ನಾನು ಉಲ್ಟಾ ಕಡೆಯಿಂದ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ನೀವು. ನೋಡಿ, ಇದು ಏನಿದೆ ಇಲ್ಲಿಂದ ಇಲ್ಲಿಗೆ, ಇದಕ್ಕಿಂದ ಇದಕ್ಕೆ ನಮಗೆ ಈ ಇದಕ್ಕೆ ನಾವು ತಗೋಬೇಕಾಗತ್ತೆ ಅಳತೆನ. ನೋಡಿ, ಇದು ಎದೆ ಸುತ್ತಳತೆ. ಎದೆ ಸುತ್ತಳತೆ ನಮಗೇನು ಬರ್ತಾ ಇದೆ, ಇದು 10.5 ಇದೆ, ಎಲ್ಲ ಮಾರ್ಜಿನ್ ಸೇರಿ. ಇದರಲ್ಲಿ ಯಾವುದೇ ರೀತಿ 4ನೇ ಭಾಗ ಆ ರೀತಿ ಹೇಳ್ತಾ ಇಲ್ಲ ನಾನು. ಇದರಿಂದ ಕೂಡ ನಿಮ್ಗೆ ಯಾವುದೇ ರೀತಿ ಬ್ಲೌಸಲ್ಲಿ ತೊಂದರೆ ಆಗೋದಿಲ್ಲ. ನೋಡಿ, ಇದೇನಿದೆ 10.5 ಇದೆ, ಎಲ್ಲ ಮಾರ್ಜಿನ್ನು ಸೇರಿ 10.5 ಇದೆ. ಅಂದರೆ ಇದು ಬ್ಲೌಸು ನಮಗೆ ಮೆಜರ್ಮೆಂಟಲ್ಲಿ ಎಷ್ಟಿದೆ ಅಂದರೆ 9 9 18 18 ಎರಡಲೆ 36 ಇಂಚಿನ ಬ್ಲೌಸ್ ಇದು. 36 ಇಂಚ್ ಸೈಜ್ ಬ್ಲೌಸ್ಗೆ ನೀವು ಈ ರೀತಿಯಾಗಿ ನೋಡ್ಕೋಬೋದಾಗುತ್ತೆ. ಈ ಸ್ಟಿಚ್ ಇರುತ್ತಲ್ಲ, ಈ ಸ್ಟಿಚ್ಚಿಗೆ ನಾವು ಮೆಜರ್ಮೆಂಟ್ನ ತಗೊಂಡು ಇದು ಏನಿದೆ ಎಕ್ಸ್ಟ್ರಾ ಇಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ 2 ಇಂಚ್ ಇರ್ಬೋದು, 1 ಇಂಚ್ ಇರ್ಬೋದು, 1.5 ಇಂಚ್ ಇರ್ಬೋದು. ಈಗ ನೋಡಿ, 36 ಇಂಚಿನ ಬ್ಲೌಸ್ ಅಂದರೆ ಈ ರೀತಿ ಸಿಂಗಲ್ ಬ್ಲೌಸಲ್ಲಿ ಒಂದೊಂದು 75 ಸೆಂಟಿಮೀಟ್ರು ಅಥವಾ 80ಕ್ಕೆ ಕಡಿಮೆ ಇರೋವಂಥ ಬ್ಲೌಸಲ್ಲಿ ನಾವು 2-2 ಇಂಚೆಲ್ಲ ಇಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ಸಪೋಸ್ ಏನಾದರೂ ಇಲ್ಲಿ 3 ಸ್ಟಿಚ್ಚು ಇಷ್ಟೇ ಇದೆಯಪ್ಪ, ಎಕ್ಸ್ಟ್ರಾ ಬಟ್ಟೆನೇ ಇಲ್ಲ ಅನ್ನೋ ಆಗಿದ್ದರೆ ನೀವು ನಿಮ್ಮ ಹತ್ರ ಈ ಬ್ಲೌಸಲ್ಲಿ ಬಟ್ಟೆ ಜಾಸ್ತಿ ಇತ್ತು ಅಂದರೆ 1 ಇಂಚು ಅಥವಾ 1.5 ಇಂಚು ನೀವು ಇದಕ್ಕಿಂತ ಎಕ್ಸ್ಟ್ರಾನು ತೊಗೋಬೋದು. 2 ಇಂಚ್ವರೆಗೂ ನೀವು ಎಕ್ಸ್ಟ್ರಾ ತೊಗೋಬೋದು. ಈಗ ನೋಡಿ, ಈ ಥರ ಪೀಸ್ಗೆ ಈ 36 ಇಂಚ್ ಸೈಜ್ಗೆ 75 ಸೆಂಟಿಮೀಟ್ರ್ ಬಟ್ಟೆಯಲ್ಲಿ ನಾವು ಈ 1.25 ಇಂಚಿಗಿಂತ ಹೆಚ್ಚಿಗೆ ಮಾರ್ಜಿನ್ ತೊಗೊಳಕ್ಕಾಗೋದಿಲ್ಲ. ಹಾಗಾಗಿ ನೋಡಿ, ನಾನು ಇದರಲ್ಲಿ ಎಲ್ಲನೂ ಕರೆಕ್ಟಾಗಿ ಯಾವುದೇ ರೀತಿ ಸೇರಿಸುವಂಥದ್ದಿಲ್ಲ. 10.5 ಇಂಚ್, 10.5 ಇಂಚಿಗೆ ನಾನು 10.5 ನಾನಿಲ್ಲಿ ಬರಿತಾ ಇದ್ದೀನಿ. ಯಾಕೆಂದರೆ ಈ ಬ್ಲೌಸಲ್ಲಿ ಇದಕ್ಕಿಂತ ಎಕ್ಸ್ಟ್ರಾ ತೊಗೊಳಕ್ಕೆ ಬರಲ್ಲ ನಮಗೆ. ಎದೆ ಸುತ್ತಳತೆ ನಮಗೆ ಇಷ್ಟಿದೆ, 10.5 ಇಂಚ್ ಬಂದಿದೆ, 10.5 ಇಂಚ್ ಎದೆ ಸುತ್ತಳತೆ. ಆನಂತರ ನಾವು ಸೊಂಟದ್ದು ಎಲ್ಲಿ ತಗೋಬೇಕು ಅಂದರೆ ಇದನ್ನು ಅಷ್ಟೇ ಉಲ್ಟಾನೆ ಮಾಡಿ, ಇದನ್ನು ನೀವು ಎದೆ ಸುತ್ತಳತೆ ಉಲ್ಟಾ ಹಿಡ್ದಿದ್ದೀರಾ ಅಂದಾಗ ನಾವು ಇದನ್ನು ಕೂಡ ಉಲ್ಟಾನೇ ಹಿಡಿಬೇಕಾಗತ್ತೆ. ಒಂದು ಉಲ್ಟಾ ಒಂದು ಸೀದಾ ಹಿಡಿಯುವಾಗಿಲ್ಲ. ನೋಡಿ, ಈ ರೀತಿ ನಾನು ಇದನ್ನು ಕೂಡ ಉಲ್ಟಾನೇ ಹಿಡಿತೀನಿ. ಇದನ್ನು ಬೆನ್ಪಟ್ಟಿ ಮಡಚಿರ್ತಾರಲ್ಲ, ಈ ಸೈಡಿಂದ ನಾನು ಇಲ್ಲಿ ಉದ್ದ ಹಿಡಿತಾ ಇದ್ದೀನಿ. ನೋಡಿ, 9.25 ಇಂಚ್ ಇದೆ ಇದು. ಇಲ್ಲಿ ಜಾಸ್ತಿನೇ ಉಳಿದಿದೆ ಇದು. 9 ಕಾಲೂ ಇಲ್ಲ, ಇದು 9.1 ಬರ್ತಾ ಇದೆ. ನೋಡಿ, ಪಾಯಿಂಟ್ ಅಂತ ಅಂದ್ರಾಗ ಇದು ಕೂಡ ನಮಗೆ ಇಲ್ಲಿ ಎಕ್ಸ್ಟ್ರಾ ತಗೋಬೇಕಾಗತ್ತೆ. 9.1 ಇದೆ. ಇದಕ್ಕೆ ನಾವು 1 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. 1 ಇಂಚ್ ಯಾವುದಕ್ಕೆ ಅಂತ ಅಂದರೆ ಈ ಡಾಟ್ಸ್ ಬೆನ್ನಲ್ಲಿ ಈ ಡಾಟ್ಸ್ ಏನು ಹಿಡಿತೀವಿ ನಾವು, ಇದಕ್ಕೆ ನಾವು 1 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. 1 ಇಂಚು ಎಕ್ಸ್ಟ್ರಾ ಹೆಂಗೆ ಅಂದರೆ ನಾವು ಇದು ಫೋಲ್ಡ್ ಮಾಡಿ ಹಿಡ್ದಾಗ ಇದು ಅರ್ಧ ಇಂಚ್ ಇರಬೇಕಿದು. ನೋಡಿ, ಇದು ಅರ್ಧ ಇಂಚಿದೆ. ಇದನ್ನು ಉದ್ದ ನೀವು 3.5 ಅಥವಾ 4 ಇಂಚು ತಗೋಬೋದು ಇದ್ರದ್ದು ಉದ್ದ. ಇದು ಅಗಲ ಏನಿದೆ ಅರ್ಧ ಇಂಚಿಗಿಂತ ನೀವು ಜಾಸ್ತಿನೂ ಹಿಡಿಯುವಾಗಿಲ್ಲ, ಕಡಿಮೆ ಕೂಡ ಹಿಡಿಯುವಾಗಿಲ್ಲ. ಇಲ್ಲೇನಾದರೂ ಇಲ್ಲಿ ಜಾಸ್ತಿ ಇಲ್ಲೆಲ್ಲ ಕರೆಕ್ಟಾಗಿ ಬಂದಿದೆ ಅಂತ ನೀವೇನಾದರೂ ಇಲ್ಲಿ 3/4 ಇಂಚು 1 ಇಂಚು 1 ಇಂಚು ಮೇಲೆ ಏನಾದರೂ ನೀವು ಇಲ್ಲಿ ಈ ಡಾಟ್ಸ್ನ ಹಿಡಿದ್ರೆ ಏನಾಗುತ್ತೆ, ಇಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಕೆಲವೊಂದಷ್ಟು ಜನದ ಪ್ರಾಬ್ಲಮ್ ಏನು ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದು. ಅದಕ್ಕೆ ರೀಸನ್ ಬಂದು ಏನು, ಈ ಡಾಟ್ಸ್ನ ನಾವು ಅರ್ಧ ಇಂಚಿಗಿಂತ ಮೇಲೆ ಹಿಡಿಯೋಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಇದಕ್ಕೆ ಈ ಅಳತೆ ಏನು ಬಂದಿದೆ ಇದಕ್ಕೆ ನಾನು 1 ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ.
ಎದೆ ಸುತ್ತಳತೆ ನಮಗೆ ಎಷ್ಟು ಬಂದಿದೆ? 9.1 ಬಂದಿದೆ. ಇಲ್ಲಿ ನಾವು 1 ಇಂಚು ಪ್ಲಸ್ ತೊಗೋಬೇಕಾಗತ್ತೆ, ಎಕ್ಸ್ಟ್ರಾ 1 ಇಂಚು ತೊಗೋಬೇಕಾಗತ್ತೆ. ಟೋಟಲ್ ಎಷ್ಟಾಯಿತು ನಮಗೆ? 9 ಪ್ಲಸ್ 1 10.1. ನೋಡಿ, ಇಷ್ಟು ನಮಗೆ ಈ ಸೊಂಟದ ಸುತ್ತಳತೆ ಬರುತ್ತೆ. ಎದೆ ಸುತ್ತಳತೆ ಏನಿದೆ 10.5 ಇದೆ. ಈಗ ನೆಕ್ಸ್ಟ್ ನಮಗೆ ಬೇಕಾಗಿರೋದು ಏನು? ಇದು ಆಯಿತು, ಇದು ಆಯಿತು. ಈಗ ನೆಕ್ಸ್ಟ್ ನಮಗೆ ಬೇಕಾಗಿರೋದು ಉದ್ದ. ಉದ್ದನ ನಾವು ಕರೆಕ್ಟ್ ಮೆಥಡಲ್ಲಿ ಯಾವ ರೀತಿ ತಗೋಬೇಕು ನೋಡಿ. ಉದ್ದ ತಗೊಳ್ಬೇಕಾದ್ರೆ ನಾವು ಇದು ಏನು ನಾನು ಈಗ ತೋರಿಸಿದ್ನಲ್ಲ ಡಾಟ್ಸ್, ಆ ಡಾಟ್ಸ್ಗೂ ಈ ಶೋಲ್ಡರ್ ಜಾಯಿಂಟ್ ಮಧ್ಯ ನೋಡಿ ಕರೆಕ್ಟಾಗಿ ಈ ಭುಜದ ಅಗಲ ಏನಿದೆ ಇದು ಈ ಭುಜದ ಅಗಲದ ಮಧ್ಯಕ್ಕೆ ಹಿಡ್ಕೋಬೇಕು. ಇಲ್ಲಿ ಹಿಡಿಯೋ ಹಾಗಿಲ್ಲ, ಇಲ್ಲಿ ಹಿಡಿಯೋ ಹಾಗಿಲ್ಲ, ಕರೆಕ್ಟ್ ಇದ್ರ ಮಿಡ್ಲಲ್ಲಿ ನಾವು ಇದನ್ನು ಹಿಡ್ಕೋಬೇಕಾಗತ್ತೆ. ಈ ರೀತಿ ಹಿಡ್ಕೊಂಡು ನಂತರ ಈ ಬ್ಲೌಸಿನ ಡಾಟ್ಸ್ ಪಾಯಿಂಟ್ ಏನಿರುತ್ತೆ, ಈ ಡಾಟ್ಸ್ ಇರುತ್ತಲ್ಲ, ಅಲ್ಲಿಗೆ ನಾವು ಉದ್ದನ ತಗೋಬೇಕಾಗತ್ತೆ. ತುಂಬ ಎಳೆದು ತುಂಬ ಲೂಸ್ ಮಾಡಿ ಇಲ್ಲ, ಒಂದು ನಾರ್ಮಲ್ ಬ್ಲೌಸ್ ಇಷ್ಟು ಬರುತ್ತೆ ನಮಗೆ ಅಂದಾಗ ನೋಡಿ ಇದು 13 ಇಂಚ್ ಇದೆ. ಇದು ಉದ್ದ, ಮೈ ಉದ್ದ ಎಷ್ಟಿದೆ? 13 ಇಂಚು ಇರುತ್ತೆ. 13 ಇಂಚಿಗೆ ನಾವು ಪ್ಲಸ್ 1 ಇಂಚು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಉದ್ದ ಎಷ್ಟಿದೆ? 13 ಇದೆ, ಪ್ಲಸ್ 1 13 1 14 ಇಂಚು ಉದ್ದ ಆಯಿತು. ಇದರಲ್ಲಿ ಇನ್ನೂ ಒಂದು ಏನು ಅಂದರೆ ಫ್ರೆಂಡ್ಸ್, ಈಗ ನೋಡಿ ಈ ಬ್ಲೌಸಲ್ಲಿ ಹಾಕಿದ್ದಾರೆ. ಈ ರೀತಿ ನಾವು ಇದರಲ್ಲೇ ಡಬಲ್ ಫೋಲ್ಡಿಂಗ್ ಮಾಡ್ತೀನಿ ಅಂದರೆ 1.5 ಇಂಚ್ ಎಕ್ಸ್ಟ್ರಾ ತೊಗೋಬೋದು. ಅಥವಾ ಇಲ್ಲಾಂದರೆ ಈಗ ನಾವು 13 ಇಂಚಿದೆ ಇದು ಬ್ಲೌಸ್ ಅಂದಾಗ ಇಲ್ಲಿ ಹಾಫ್ ಇಂಚು ಶೋಲ್ಡರ್ಗೆ ಜಾಯಿಂಟಿಗೆ ಬಿಟ್ಟು 1.5 ಇಂಚ್ ಎಕ್ಸ್ಟ್ರಾ ಟೋಟಲ್. ಈಗ 13 ಇಂಚಿದೆ ಇದು ಬ್ಲೌಸ್ ಉದ್ದ ಅಂತ ಅಂದಾಗ ನಾವು 15 ಇಂಚು ತೊಗೋಬೋದು. ನೀವು ಈ ರೀತಿ ಫೋಲ್ಡಿಂಗ್ ಮಾಡ್ತೀನಿ ಅಂದರೆ ನಾನು ಎರಡು ರೀತಿಯೂ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಸದ್ಯಕ್ಕೆ ನಾನು ತೊಗೊಳ್ಳೋದೇನು 13 ಇಂಚು ಉದ್ದ ಇದೆ ಅಂತ ಅಂದಾಗ 1 ಇಂಚು ಮಾತ್ರ ನಾನು ಎಕ್ಸ್ಟ್ರಾ ತೊಗೊತೀನಿ. ಅವಾಗ ಇದು ಎಷ್ಟಾಗುತ್ತೆ? 13 ಪ್ಲಸ್ 1 14 ಆಗುತ್ತೆ. ಅದೇ ಪ್ಲೇನ್ ಬ್ಲೌಸಲ್ಲೇ ಉಳಿದಿರೋ ಬಟ್ಟೆ ಎಕ್ಸ್ಟ್ರಾ ಇದೆ, ಅದರಲ್ಲೇ ನಾನು ಫೋಲ್ಡಿಂಗ್ ಮಾಡ್ತೀನಿ ಅನ್ನೋ ಆಗಿದ್ದರೆ ಈ 13 ಪ್ಲಸ್ 2 ಮಾಡಿಕೊಂಡು 15 ತೊಗೋಬೇಕಾಗತ್ತೆ. ಈಗ ಶೋಲ್ಡರ್ನ ಯಾವ ರೀತಿ ತೊಗೊಳ್ಳೋದು? ಶೋಲ್ಡರ್ ತೊಗೊಳ್ಳೋದು ತುಂಬಾ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತಾರೆ ಬಿಗಿನರ್ಸ್. ತುಂಬಾ ಈಸಿ ಇದೆ. ಒಂದು ಸ್ಕೇಲ್ ತೊಗೊಳ್ಳಿ, ಒಂದು ಮಾರ್ಕರ್ ತೊಗೊಳ್ಳಿ, ನಿಮಗೆ ಶೋಲ್ಡರು ಆರ್ಮೋಲು ಎಲ್ಲ ನೀಟಾಗಿ ಕಂಡುಹಿಡಿಬೋದು ನೀವು, ಯಾವುದೇ ಕಷ್ಟ ಅನಿಸಲ್ಲ. ಈ ರೀತಿ ನೀಟಾಗಿ ಎಲ್ಲ ಉಕ್ಸ್ನ ಹಾಕ್ಕೊಂಡ್ಬಿಡ್ಬೇಕು ನಾವು ಫಸ್ಟು ಬ್ಲೌಸಿಗೆ. ಫಸ್ಟ್ ಬ್ಲೌಸ್ಗೆ ಉಕ್ಸ್ ಹಾಕ್ಕೊಂಡ ನಂತರ ನಾವೇನು ಮಾಡಬೇಕು, ಇದನ್ನು ತುಂಬ ಈ ರೀತಿ ಅಗಲ ಮಾಡುವಂಥದ್ದು ಇಷ್ಟು ಮಾಡೋದು ಏನಿಲ್ಲ. ಒಂದು ಬ್ಲೌಸು ನಾರ್ಮಲಾಗಿ ನಾವು ಹುಕ್ಕೆಲ್ಲ ಹಾಕಿದ ಮೇಲೆ ಎಲ್ಲ ಕಡೆ ಈ ರೀತಿ ಬಟ್ಟೆ ಎಲ್ಲ ಕರೆಕ್ಟಾಗಿ ಮಾಡಿಕೊಂಡು ಇಷ್ಟಕ್ಕೆ ನೀವು ಬ್ಲೌಸ್ನ ಹಾಕ್ಕೊಳ್ಳಿ. ಈ ಹಾಕ್ಕೊಂಡಿರೋದಕ್ಕೆ ನೀವು ತಡೀರಿ, ಸ್ಕೇಲ್ ಎಲ್ಲಿದೆ?
ನೋಡಿ, ಈ ರೀತಿಯಾಗಿ ಅಳತೆ ಬ್ಲೌಸನ್ನ ನಾವು ಕರೆಕ್ಟಾಗಿ ಹಾಕ್ಕೊಂಡು ಈ ರೀತಿ ಒಂದು ಸ್ಕೇಲ್ ಇದ್ದರೆ ನೀವು ನೋಡಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಸ್ಕೇಲ್ ಸಹಾಯದಿಂದ ಈ ರೀತಿ ಒಂದು ಬ್ಲೌಸ್ನ ನೀವು ಕರೆಕ್ಟಾಗಿ ಇಟ್ಕೊಳ್ಳಿ. ಕರೆಕ್ಟಾಗಿ ಇಟ್ಕೊಂಡು ಈಗ ಇದು ಎಷ್ಟು ಬಂದಿದೆ, 9 ಇಂಚು ಬಂದಿದೆ. ಈ 9 ಇಂಚನ್ನೇ ನಾವು ಈ ರೀತಿ 9 ಇಂಚಿಗೆ ಈ ಟೇಪ್ ಅನ್ನೋದನ್ನು ಫೋಲ್ಡಿಂಗ್ ಮಾಡಬೇಕಾಗತ್ತೆ. ನೋಡಿ, 9 ಇಂಚು ಫೋಲ್ಡಿಂಗ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ, ಇದು 4.5 ಬಂದಿದೆ. ಇದನ್ನು ಯಾವ ರೀತಿ ಎಷ್ಟೇ ಅಳತೆ ಬ್ಲೌಸ್ ಇರಲಿ ಇದೇ ಮೆಥಡ್ನ ನೀವು ಫಾಲೋ ಮಾಡ್ಬೋದು. ನೋಡಿ, ಇದು ಶೋಲ್ಡರ್ ಎಷ್ಟು ಬಂದಿತ್ತು, 9 ಇಂಚು ಬಂದಿತ್ತು. ಮೈನಸ್ ಎಷ್ಟು ಮಾಡಬೇಕು ನಾವು ಈಗ ಇದರಲ್ಲಿ ಮೈನಸ್ 4.5 ಮಾಡಬೇಕಾಗತ್ತೆ. 4.5 ಪ್ಲಸ್ ಅರ್ಧ ಇಂಚ್, ನಾವು 9 ಮೈನಸ್ ಎಷ್ಟು ಬಂದಿದೆ, 4.5 ಪ್ಲಸ್ ಅರ್ಧ ಇಂಚು ಸೇರಿಸಿದಾಗ ಎಷ್ಟಾಯಿತು, ಶೋಲ್ಡರ್ ಅನ್ನೋದು 5 ಇಂಚಿಗೆ ಬಂದಿದೆ ನಮಗೆ. ಕರೆಕ್ಟಾಗಿ ಈ ಬ್ಲೌಸಿಗೆ ಕರೆಕ್ಟಾದ ಶೋಲ್ಡರ್ ಅಂದರೆ 5 ಇಂಚು ಬಂದಿದೆ ಇದು. ಹಾಗೆಯೇ ಆರ್ಮೋಲ್ಗೂ ಅಷ್ಟೇ ನೀವು ನೋಡಿ ಈ ರೀತಿಯಾಗಿ ಸ್ಕೇಲ್ನ ಇಟ್ಕೊಳ್ಳಿ, ಅಥವಾ ಲೈನ್ ಹಾಕ್ಕೊಳ್ಳೋಗಿದ್ರೆ ಲೈನ್ ಕೂಡ ನೀವು ಹಾಕ್ಕೋಬೋದು. ಕರೆಕ್ಟಾಗಿರಬೇಕು ಇದು. ನೋಡಿ, ಎಷ್ಟು ಬಂದಿದೆ ಇದು, 4.5 ಬಂದಿದೆ. ಇದು ಕೂಡ 4.5. ನೋಡಿ, ನಾವು ಆಲ್ರೆಡಿ ಬ್ಲೌಸಲ್ಲಿ ಹಾಕಿದಾಗೂ ಕೂಡ ಇದೇ ರೀತಿ ಕಾಣಿಸುತ್ತೆ ತಾನೆ. ಅದಕ್ಕೆ ನೋಡಿ ನಾನು ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ ಇದು ಎಷ್ಟಿದೆ. ಈಗಷ್ಟೇ ನಮ್ಮ ಸ್ಟೂಡೆಂಟ್ಸ್ಗೆ ಬ್ಲೌಸ್ ಮೆಜರ್ಮೆಂಟ್ ಎಕ್ಸ್ಪ್ಲೈನ್ ಮಾಡಿ ಬಂದಿರೋ ಬ್ಲೌಸ್ನೇ ನಾನು ನಿಮಗೂ ಕೂಡ ತೊಗೊಂಡಿದ್ದೀನಿ. ನಮ್ಮ ಕ್ಲಾಸಲ್ಲಿ ನಾನು ಯಾವ ರೀತಿ ಹೇಳ್ಕೊಡ್ತೀನೋ ಅದೇ ಮೆಥಡಲ್ಲಿ ಅದೇ ಥರನೇ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಅಂದ್ರೇನು, ಇಲ್ಲಿ ಬೆಳಗ್ಗೆ 9 ಗಂಟೆಗೆ ಬಸ್ ಬರುತ್ತೆ. 9 ಗಂಟೆಗೆ ಬಂದರೆ 4 ಗಂಟೆವರೆಗೂ ಇಲ್ಲೇ ಇರ್ತಾರೆ. ತುಂಬ ಟೈಮ್ ಇರುತ್ತೆ ಅವರಿಗೆ, ಫ್ರೀಯಾಗಿ ಕಲಿಯೋಕ್ಕಾಗುತ್ತೆ. ನಿಮಗೆ ಆ ಎಷ್ಟು ಅವರ್ ಗ್ಯಾಪ್ ಇದೆಯೋ ಅದನ್ನೆಲ್ಲ ನಾನು ನಿಮಗೆ ಇಷ್ಟು ನಿಮಿಷದೊಳಗಡೆನೆ ಕವರ್ ಮಾಡಬೇಕು. ಅದೇ ಸ್ವಲ್ಪ ಟೈಮ್ ಇದಾಗ್ತಾ ಇರೋದು. ನೋಡಿ, 4.5 ಇಂಚ್ ಇದೆ. ಈ 4.5 ಇಂಚಿಗೆ ನಾವು ಇಲ್ಲಿ ಹಾಫ್ ಇಂಚ್ ಅನ್ನೋದನ್ನು ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡೋಕ್ಕೆ, ಭುಜ ಜಾಯಿಂಟ್ ಮಾಡೋಕ್ಕೆ ನಮಗೆ ಅರ್ಧ ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ. ಈ ಅರ್ಧ ಇಂಚನ್ನು ನಾವು ಇಲ್ಲಿ ಎಕ್ಸ್ಟ್ರಾ ತಗೊಳ್ಳೋಣ. ಆರ್ಮೋಲ್ ಎಷ್ಟು ಬಂದಿದೆ, 4.5 ಇದೆ, ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳೇಬೇಕು. ಎಷ್ಟಾಗುತ್ತೆ, 4.5 ಪ್ಲಸ್ ಅರ್ಧ, ಇದು ಕೂಡ ನಮಗೆ 5 ಇಂಚಿಗೆ ಬಂದಿದೆ. ಆ ನಂತರ ನಮಗೆ ಕತ್ತಿನ ಅಗಲ ತಗೊಳ್ಳೋದು ಹೇಗೆ, ಕತ್ತಿನ ಅಗಲ ತಗೊಳ್ಳೋದು ಬೇರೆ ಇರುತ್ತೆ. ಈಗ ನಾನು ನಿಮಗೆ ಈ ಭುಜದ ಅಗಲನ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಶೋಲ್ಡರ್ ಜಾಯಿಂಟ್ ಏನಿರುತ್ತೆ ಇದನ್ನು ಈ ರೀತಿಯಾಗಿ ಹಿಡ್ಕೋಬೇಕು.
ಎಷ್ಟು ಬಂದಿದೆ ಇದು? 2.5 ಬಂದಿದೆ. ಈ 2.5ಗೆ ನಿಮಗೆ ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ನೋಡಿ, ಭುಜದ ಅಗಲ ಇದು, ಭುಜದ ಅಗಲ ಎಷ್ಟಿದೆ? 2.5 ಪ್ಲಸ್ ಹಾಫ್ ಅರ್ಧ ಇಂಚ್, ಟೋಟಲ್ ಎಷ್ಟಾಯಿತು? 3 ಇಂಚು ಅನ್ನೋದು ಅಳತೆ ಬಂದಿದೆ ನಮಗೆ. ಇದರಲ್ಲಿ ನಮಗೆ ಈಗ 3 ಇಂಚು ಬಂದಿದೆ. ಇದು ನಮಗೆ ಫುಲ್ ಶೋಲ್ಡರ್ ಎಷ್ಟು ಬಂದಿದೆ? 5 ಇಂಚು ಬಂದಿದೆ. 5 ಇಂಚರಲ್ಲಿ 5 ಇಂಚ್, 5 ಇಂಚಿದೆ. 5 ಇಂಚಲ್ಲಿ ನಮಗೆ ಇದು ಏನಿದೆ ಇಷ್ಟು ಭುಜದ ಅಗಲಕ್ಕೆ ಹೋಗುತ್ತೆ. ಇದಕ್ಕೆ ನಮಗೆ ಕತ್ತಿನ ಅಗಲ ಎಷ್ಟು ಉಳಿಯುತ್ತೆ? 1, 2, 2 ಇಂಚು ನಮಗೆ ನೆಕ್ ಬಿಡ್ತು ಅಥವಾ ಕತ್ತಿನ ಅಗಲ ಅಂತ ತಗೋಬೋದಾಗತ್ತೆ. ನಂತರ ನಮಗೆ ಕತ್ತಿನ ಉದ್ದ, ಮುಂಭಾಗದ ಕತ್ತಿನ ಉದ್ದ, ಅದನ್ನು ಅಷ್ಟೇ ನೀವು ಈ ರೀತಿ ಸ್ಕೇಲ್ ಇಟ್ಕೊಳ್ಳಿ ಅಥವಾ ಒಂದು ಮಾರ್ಕ್ ಆದ್ರೂ ಹಾಕ್ಕೋಬೋದು. ನೋಡಿ, ಇದನ್ನು ಅಷ್ಟೇ ಕರೆಕ್ಟಾಗಿ ಇಷ್ಟಕ್ಕೆ ಇಟ್ಕೊಳ್ಳಿ. ಇಲ್ಲ ಅಂದರೆ ಇನ್ನೂ ಒಂದು ಮೆಥಡಲ್ಲಿ ಅಂದರೆ ಈ ರೀತಿ ಕ್ರಾಸ್ ನೋಡಿ, ಕ್ರಾಸಾಗಿ ಇಟ್ಕೊಂಡ್ರೆ ಮೆಜರ್ಮೆಂಟಲ್ಲೂ ನೀವು ಕ್ರಾಸಾಗಿ ಇಟ್ಕೋಬೇಕು, ಸ್ಟ್ರೈಟ್ ಇಟ್ಕೊಂಡ್ರೆ ಅಂದರೆ ಸ್ಟ್ರೈಟಾಗಿನೂ ತೊಗೋಬೋದು. ಎರಡೂ ಮೆಜರ್ಮೆಂಟು ಒಂದೇ ಬರುತ್ತೆ, ಏನು ಚೇಂಜ್ ಆಗಲ್ಲ. ಅಂದರೆ ನೀವು ಇಲ್ಲಿ ಕ್ರಾಸಾಗಿ ತೊಗೊಂಡಿದ್ದೀರಾ ಅಂದರೆ ಮಾರ್ಕ್ ಹಾಕುವಾಗ ಕ್ರಾಸಾಗಿ ತೊಗೋಬೇಕಾಗುತ್ತೆ. ಇದನ್ನು ರೂಢಿ ಮಾಡ್ಕೊಳ್ಳಿ ಅಥವಾ ಇದನ್ನಾದರೂ ರೂಢಿ ಮಾಡ್ಕೊಳ್ಳಿ. ನಾನು ಕೆಲವೊಬ್ರಿಗೆ ಗೊತ್ತಾಗಲ್ಲ ಅನ್ನೋದಕ್ಕೆ ನಾನು ಜಾಸ್ತಿ ಹೇಳ್ಕೊಡೋದೇನೆಂದರೆ ಕ್ರಾಸಾಗಿ ಹೇಳ್ಕೊಟ್ಟಿರ್ತೀನಿ. ನೋಡಿ, 6 ಇಂಚ್ ಇದೆ ಇದು ಮುಂಭಾಗದ ಕತ್ತಿನ ಉದ್ದ 6 ಇಂಚ್ ಬಂದಿದೆ. ಇದಕ್ಕೂ ಅಷ್ಟೇ ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳೇಬೇಕು. ಎಷ್ಟಾಗುತ್ತೆ ಅವಾಗಿದು? 6.5 ಆಗುತ್ತೆ. ಈಗ ನಾನು ವಿವರವಾಗಿ ನಿಮಗೆ ಅಳತೆ ಹೇಳಿದ್ದೀನಿ. ಇದನ್ನೇ ನಾವು ನೋಟ್ಸಲ್ಲಿ ನಮಗೆ ಇನ್ನೂ ಹೆಚ್ಚೆಚ್ಚಿಗೆ ಪಾಯಿಂಟ್ಸ್ಗಳನ್ನ ತೊಗೊಂಡು ಬರಿಬೇಕಾಗುತ್ತೆ. ಪಾಯಿಂಟ್ಸ್ ಅಂದರೆ ಇದರಲ್ಲಿರೋ ಪಾಯಿಂಟ್ಸ್ ಅಲ್ಲ. ನೋಡಿ, ಇದು ಮುಂಭಾಗದ ಕತ್ತಿನ ಉದ್ದ 6 ಇಂಚಿದೆ. ಇದಕ್ಕೆ ನಾನು ಎಕ್ಸ್ಟ್ರಾ ಅರ್ಧ ಇಂಚನ್ನ ತೊಗೊಂಡಿದ್ದೀನಿ. ಆನಂತರ ಬ್ಯಾಕ್ ನೆಕ್ ಎಷ್ಟು ಬರುತ್ತೆ ಅಂತ ನೋಡೋಣ. ಇದನ್ನು ಅಷ್ಟೇ ನೀವು ಈಗ ಅಲ್ಲಿ ಕ್ರಾಸ್ ತೊಗೊಂಡಿದ್ದೀರಿ ಅಂತಂದಾಗ ಇದನ್ನು ಕೂಡ ನೀವು ಕ್ರಾಸ್ ತೊಗೋಬೋದಾಗತ್ತೆ. ನೋಡಿ, ಬ್ಲೌಸ್ನ ಕರೆಕ್ಟಾಗಿ ತೊಡೆ ಮೇಲೆ ಹಾಕ್ಕೊಂಡು ಕೈಯಲ್ಲಿ ಹಿಡ್ಕೊಂಡೆಲ್ಲ ನೀವು ಯಾವುದೇ ಕಾರಣಕ್ಕೂ ಅಳತೆ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನೆಲದಲ್ಲಿ ನೀಟಾಗಿ ಅಥವಾ ಟೇಬಲಲ್ಲಿ ಹಾಕ್ಕೊಂಡು ನೀವು ಅಳತೆ ತೊಗೋಬೇಕಾಗತ್ತೆ. ನೋಡಿ, ಇದು ಏನಿದೆ ಇದನ್ನು ನೀವು ಸೆಂಟ್ರ್ ನೋಡಬೇಕಾದ್ರೆ ಇಲ್ಲಿ ಬಂದು ನೋಡೋದು, ಇಲ್ಲಿ ಬಂದು ನೋಡೋದು ಇಲ್ಲ. ಈ ಮಿಡ್ಲ್ ಸೆಂಟ್ರ್ ಏನಿರುತ್ತೆ, ಸೆಂಟ್ರ್ ಗ್ಯಾಪ್ ಇದು ಕರೆಕ್ಟ್ ಇದಕ್ಕೆ ಮಿಡ್ಲ್ ಇರುತ್ತಲ್ಲ, ಈ ಜಾಗದಲ್ಲಿ ಇಲ್ಲಿ ನೋಡಬೇಕಾಗತ್ತೆ. ಈಗ ಎಷ್ಟು ಬಂದಿದೆ ಇದು? 9 ಇಂಚ್ ಇದೆ. ಇದಕ್ಕೂ ನಾವು ಶೋಲ್ಡರ್ ಜಾಯಿಂಟ್ ಮಾಡ್ಕೊಳಕ್ ಬೇಕಾಗತ್ತೆ ಅಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಹಿಂಭಾಗದ ಕತ್ತಿನ ಉದ್ದ 9 ಪ್ಲಸ್ ಅರ್ಧ 9.5.
9.5 ಆಯಿತು. ಈಗ ನೆಕ್ಸ್ಟ್ ನಮಗೆ ಉಳಿದಿರೋದೇನಿದೆ, ಟಕ್ಸ್ ಪಾಯಿಂಟ್. ಈ ಟಕ್ಸ್ ಪಾಯಿಂಟ್ ಅನ್ನೋದು ಒಂದು ಬ್ಲೌಸಲ್ಲಿ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದನ್ನು ನೀವು ಖಂಡಿತ ಮಿಸ್ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಬ್ಲೌಸಲ್ಲಿನೂ ಆದರೂ. ನೋಡಿರಿ, ಇದನ್ನು ಅಷ್ಟೇ, ಈ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ, ಈ ಶೋಲ್ಡರ್ ಜಾಯಿಂಟಿಂದ ಮಿಡ್ಲಲ್ಲಿ ತೊಗೋಬೇಕಾಗತ್ತೆ. ಮಿಡ್ಲಲ್ಲಿ ತೊಗೊಂಡು ನಾವು ನೋಡಿ ಈ ರೀತಿ ಈ ಟಕ್ಸ್ ಪಾಯಿಂಟು ಎಂಡ್ ಎಲ್ಲಿಗೆ ಬಂದಿದೆ ಅಲ್ಲಿಗೆ ನೀವು ಒಂದು ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ಏ ಎಷ್ಟು ಮಾತಾಡ್ತೀರಮ್ಮ ನೋಡಿ, ಟಕ್ಸ್ ಪಾಯಿಂಟ್ ಎಷ್ಟು ಬಂದಿದೆ, 9.5ಗೆ ಬಂದಿದೆ. ಇದು ಎಷ್ಟಿದೆ ನಮಗೆ ಇಲ್ಲಿ 9.5. ನಾನು ಇದು ಕರೆಕ್ಟ್ ಮಿಡ್ಲಲ್ಲೇ ಇಟ್ಕೊಂಡಿದ್ದೀನಿ, ಯಾವುದೇ ರೀತಿ ಈ ಕಡೆ ಈ ಸೈಡ್ ಹಿಡಿಯುವಾಗಿಲ್ಲ. ಟಕ್ಸ್ ಪಾಯಿಂಟು ಕ್ರಾಸ್ ಬೆಲ್ಟು ಹಿಡಿಬೇಕಾದ್ರೆ ನಮಗೆ ನೋಡಿ ಇದು 9.5 ಇದೆ. ಈ ಕ್ರಾಸ್ ಬೆಲ್ಟ್ ಅನ್ನೋದು 11ಕ್ಕಿದೆ. ಅರ್ಥ ಆಯ್ತಾ? 9.5 ಕ್ರಾಸ್ ಬೆಲ್ಟ್ 11. ನೋಡಿ ಕರೆಕ್ಟಾಗಿ ಇಷ್ಟಿದೆ ಇದು. ಇದಕ್ಕೆ ನಾವು ಟಕ್ಸ್ ಪಾಯಿಂಟ್ಗೆ ಎಷ್ಟಿದೆ, 9.5 ಇದೆ. 9.5 ಪ್ಲಸ್ ಅರ್ಧ ಟೋಟಲ್ ಎಷ್ಟಾಯಿತು, 10 ಆಯಿತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನು ಸ್ವಲ್ಪ ಜಾಸ್ತಿ ಹಿಡ್ದಿದ್ದಾರೆ ಇವರು. ಕ್ರಾಸ್ ಬೆಲ್ಟ್ ಎಷ್ಟು ಬಂದಿದೆ, 11. ಇದಕ್ಕೆ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಯಾಕೆ ಅಂದರೆ ಹಾಫ್ ಇಂಚು ಇಲ್ಲಿ ಬೇಕಾಗುತ್ತೆ, ನಂತರ ಹಾಫ್ ಇಂಚು ಶೋಲ್ಡರ್ ಜಾಯಿಂಟಿಗೆ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಎಷ್ಟು ತೊಗೊಂಡಿದ್ದೀನಿ, 11 ಇದೆ ಪ್ಲಸ್ 1 ತೊಗೊಂಡಿದ್ದೀನಿ. ಎಷ್ಟಾಯಿತು ಇದು ಟೋಟಲ್, 12 ಇಂಚ್ ಆಯಿತು. ನೋಡಿ 12 ಇಂಚಿಗೆ ಬಂದಿದೆ. ಈ 12 ಇಂಚಿಗೆ ಬಂದಾಗ ನಾವು ಈ ಕ್ರಾಸ್ ಬೆಲ್ಟ್ ಅನ್ನೋದು ಪೀಸ್ನ ಎಷ್ಟು ತೊಗೊಂಡ್ರೆ ನಮಗೆ ಫ್ರಂಟು ಬ್ಯಾಕಿಗೆ ಇದು ಈಕ್ವಲ್ ಆಗಬೇಕಲ್ಲ ಇಲ್ಲಿ, ಇಲ್ಲಾಂದರೆ ಏನಾಗುತ್ತೆ, ಇದು ಕೂಡ ನಮಗೆ ತೊಂದರೆ ಆಗುತ್ತೆ. ಇಲ್ಲಿ ಹಿಂಭಾಗ ಜಾಸ್ತಿ ಉಳಿದು ಬಿಡೋದು ಅಥವಾ ಮುಂಭಾಗ ಜಾಸ್ತಿ ಉಳಿಯೋದು, ಇಲ್ಲಾಂದರೆ ಒಂದು ಕಡಿಮೆ ಆಗೋದು, ಆ ರೀತಿಯಾಗೆಲ್ಲ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಈ ಬ್ಲೌಸಿಗೆ ಇದು ಕರೆಕ್ಟ್ ಇದೆ ಅಂತ ಅಂದಾಗ ಇಲ್ಲಿ ಎಷ್ಟಿದೆ ಅಂತ ನೋಡಿಕೊಂಡು ನೀವು 2 ಇಂಚಿದೆ ನೋಡಿ, ಈ ಸ್ಟಿಚ್ಚಿಂದ ಈ ಎಂಡಿಗೆ 2 ಇಂಚಿದೆ, ಇದಕ್ಕೆ 1 ಇಂಚು ತಗೊಳ್ಳಿ ನೀವು. ಆವಾಗ ನಿಮಗೆ ಇಲ್ಲಿ ಈ ಸೈಡ್ ಫಿಟ್ಟಿಂಗಲ್ಲಿ ಯಾವುದೇ ರೀತಿ ಆಲ್ಟ್ರೇಷನ್ ಅನ್ನೋದು ಬರಲ್ಲ. ಈ ಬ್ಲೌಸ್ಗೆ ಈಗ ಅಳತೆ ಇರೋ ಬ್ಲೌಸು, ಈ ಬ್ಲೌಸು ಇದ್ರ ಪ್ರಕಾರನೇ ನೀವು ಹಿಡ್ದಿದ್ದೀರಾ ಅಂದಾಗ ಇದನ್ನು ಕೂಡ ನೀವು ತಗೊಂಡು ಇದು ಕ್ರಾಸ್ ಬೆಲ್ಟ್ ಶೇಪ್ ಎಷ್ಟಿದೆ ಇದರಲ್ಲಿ 2 ಇಂಚ್ ಇದೆ. ಇದಕ್ಕೆ ಇಲ್ಲಿ ಹಾಫ್ ಇಂಚ್ ಬೇಕಾಗುತ್ತೆ, ಇಲ್ಲೊಂದು ಹಾಫ್ ಇಂಚ್ ಬೇಕಾಗುತ್ತೆ. ಹಾಗಾಗಿ 1 ಇಂಚ್ ಎಕ್ಸ್ಟ್ರಾನ ನೀವು ಇಲ್ಲಿ ತಗೋಬೋದು.
ಅಂದರೆ 2 ಇದೆ ಅಂದಾಗ ಇದೇನಾಗುತ್ತೆ, 3 ಇಂಚ್ ಆಗುತ್ತೆ. ಇದು ನಾವು ಸ್ಟಿಚ್ ಮಾಡಿದ ಮೇಲೆ ಕರೆಕ್ಟಾಗಿ ಇದೇ 2 ಇಂಚೆ ಉಳಿದಿರುತ್ತೆ. ಇದು ನಾವು ಇಲ್ಲಿ ತೊಗೊಂಡ್ವಿ ಅಂದ್ರಾಗ ಇಲ್ಲಿ ಆಟೋಮೆಟಿಕ್ಕಾಗಿ ನಮಗೆ ಈ ಕಟ್ ಮಾಡ್ಕೊಂಡಿರ್ತೀವಲ್ಲ ಇದರಲ್ಲೇ ಶೇಪ್ ಬಂದ್ಬಿಡುತ್ತೆ. ಇದು ಇದನ್ನು ನಾವು ತೊಗೊಂಡಾಗ ಇದು ಇಲ್ಲಿ ಕರೆಕ್ಟ್ ಸೈಜೇ ಬರುತ್ತೆ ನೋಡಿ. ಈಗ ಇನ್ನೂ ಒಂದು ರೀತಿಯಲ್ಲೇ ಹೇಳ್ಕೊಡ್ತೀನಿ. ಈ ಡಾಟ್ಸ್ನ ಇವರು ಏನು ಮಾಡಿದ್ದಾರೆ, ಹೆಚ್ಚು ಕಡಿಮೆ 1.5 ಇಂಚಷ್ಟು ಅಷ್ಟೇ ಉದ್ದ ಹಿಡ್ದಿದ್ದಾರೆ. ಈ ಫಸ್ಟ್ನೇ ಡಾಟ್ಸ್ ಏನು ಬರುತ್ತೆ ಅದನ್ನು ಬರೀ ಆ 1.5 ಇಂಚ್ ಮಾತ್ರ ಹಿಡ್ದಿದ್ದಾರೆ ಅವರು. ಈಗ ನಾವು ಅದಕ್ಕೊಂದು ಎಕ್ಸ್ಟ್ರಾ ಅರ್ಧ ಇಂಚ್ ಅಂದ್ರೂ 2 ಇಂಚಿಗೆ ಹಿಡಿದ್ವಿ ಅಂದರೆ ಈ ಕ್ರಾಸ್ ಬೆಲ್ಟ್ ನಾವು ಹಾಫ್ ಇಂಚ್ ಸ್ಟಿಚ್ ಮಾಡೋಕೆ ಹೋದ್ರೂ 1.5 ಇಂಚೆ ಉಳಿದಿರುತ್ತೆ. ಆ ಬ್ಲೌಸಲ್ಲಿ ಅವ್ರಿಗಿದು ಫಸ್ಟ್ ಕೇಳಬೇಕು ನೀವು, ಇದು ಎಲ್ಲ ಕರೆಕ್ಟ್ ಇದೆಯಾ, ಎಲ್ಲ ಕಡೆ ಎಲ್ಲಾದರೂ ನಿಮಗೆ ಈ ಬ್ಲೌಸಿಂದ ಆಲ್ಟ್ರೇಷನ್ ಇದೆಯಾ ಏನಾದರೂ, ಅಥವಾ ಈ ಡಾಟ್ಸಲ್ಲಿ ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರು ಏನಿದೆ ಈ ಕಪ್ಸ್ ಅನ್ನೋದು ನೀಟಾಗಿ ಬರೋದಿಲ್ಲ ನೋಡಿ. ಇದಾದ್ರೂ ಅಷ್ಟು ನೀಟಾಗಿ ಬಂದಿಲ್ಲ ಇದು ನೋಡಿ. ಈ ಥರ ಎಲ್ಲ ಬರಬಾರ್ದು. ಒಂದು ಬ್ಲೌಸು ಕಫ್ ಅಂದರೆ ಎಷ್ಟು ನಾವು ಹಿಂಗೆ ಹಾಕಿದ ತಕ್ಷಣವೇ ಇಲ್ಲಿ ಒಂದು ರೌಂಡ್ ಆಕಾರ ಬರಬೇಕು, ಆವಾಗ ಮಾತ್ರ ಅದು ಕರೆಕ್ಟಾಗಿ ಬಂದಿದೆ ಅಂತ ನನಗೆ ನಿಮಗೆ ಅದನ್ನು ಸ್ಟಿಚ್ ಮಾಡೋ ಟೈಮಲ್ಲಿ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಇಷ್ಟು ಒಂದು ಬ್ಲೌಸ್ ಮೆಜರ್ಮೆಂಟ್ ಆಯಿತು. ಸ್ಲೀವ್ದು ಇದೇ ವಿಡಿಯೋದಲ್ಲಿ ಹೇಳಿದ್ರೆ ಲಾಂಗ್ ಆಗುತ್ತೋ ಏನೋ ಗೊತ್ತಿಲ್ಲ, ಇದರದ್ದೇ ನಾನು ಸಪ್ರೇಟಾಗಿ ನಾಳೆ ಹೇಳ್ಕೊಟ್ಟು ಇದರದ್ದು ಡ್ರಾಯಿಂಗ್ನ ನಾವು ನಾಳೆನೇ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಏನೇ ಡೌಟ್ಸ್ ಇದ್ರೂ ನೀವು ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ನನಗೆ ವಾಟ್ಸಪ್ ಮಾಡಿ ತಿಳಿಸಿ. ಇದು ವಾಟ್ಸಪ್ ನಂಬರು ನಾನು ವಿಡಿಯೋ ಕ್ಲಾಸ್ 2ರಲ್ಲಿ ಇದೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ಕೊಟ್ಟಿರ್ತೀನಿ, ಅಲ್ಲಿ ಬೇಕಿದ್ರೆ ನೀವು ಚೆಕ್ ಮಾಡ್ಬೋದು. ಖಂಡಿತ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದಾಗ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನೆಲ್ಲ ಕಲಿತಾಗ ಮಾತ್ರ ಇದು ಈಸಿ ಆಗುತ್ತೆ ನಿಮಗೆ. ಆದಷ್ಟು ಎಲ್ಲದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಲೈಕ್ ಕೊಟ್ಟರೆ ನೆಕ್ಸ್ಟ್ ವಿಡಿಯೋ ಇದಕ್ಕಿಂತ ಇಂಟ್ರೆಸ್ಟ್ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you, thank you so much.